ಡಾಕ್ಟರ್ HS Suresh ರಚಿಸಿ ಕಾಂತೇಶ್ ಕದರಮಂಡಲಗಿ ನಿರ್ದೇಶಿಸಿರುವ ಲಕ್ಷ್ಮಣ್ ತುಕಾರಾಮ್ ಗೋಲೆ ಎಂಬ ಸಾಮಾಜಿಕ ನಾಟಕವನ್ನು ಇದೇ ಭಾನುವಾರ ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ಸಂಜೆ 6 ಗಂಟೆಗೆ ಆಯೋಜಿಸಲಾಗಿದೆ ಎಂದು ಆಶಾಕಿರಣ ಅಂಧ ಮಕ್ಕಳ ವಸತಿ ಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ JP Krishnegowda ತಿಳಿಸಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬಸವತತ್ವ ಪೀಠದ ಮರುಳುಸಿದ್ದ ಸ್ವಾಮೀಜಿ ವಹಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಕಲಾ ಸೇವಾ ಸಂಘದ ಅಧ್ಯಕ್ಷರಾದ ಮೋಹನ್ ಹಾಗೂ ಕಾರ್ಯಕ್ರಮದ ಉದ್ಘಾಟನೆಯನ್ನ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ನೆರವೇರಿಸಲಿದ್ದಾರೆ ಎಂದರು. ಈ ಸಾಮಾಜಿಕ ನಾಟಕ ಪ್ರದರ್ಶನದ ವೇಳೆ ಗಾಂಧಿವಾದಿ ಲಕ್ಷ್ಮಣ್ ತುಕಾರಾಮ್ ಗೋಲೆ ಉಪಸ್ಥಿತರಿರಲಿದ್ದಾರೆ. ಈ ನಾಟಕವು ಇಂದಿನ ಸಮಾಜಕ್ಕೆ ಅತಿ ಮುಖ್ಯವಾಗಿದೆ ಎಂದು ಮನಗಂಡು ಚಿಕ್ಕಮಗಳೂರಿನಲ್ಲಿ ಪ್ರದರ್ಶನವನ್ನ ಏರ್ಪಡಿಸಲಾಗಿದ್ದು, ಶಿವಮೊಗ್ಗ ಸಹ್ಯಾದ್ರಿ ರಂಗಭೂಮಿ ಕಲಾವಿದರು ಈ ನಾಟಕವನ್ನ ಪ್ರದರ್ಶಿಸಲಿದ್ದಾರೆ. ಪ್ರವೇಶ ಉಚಿತವಾಗಿದ್ದು, ಹೀಗಾಗಿ ಕಲಾಭಿಮಾನಿಗಳು, ಸಾರ್ವಜನಿಕರು ಬಂದು ಈ ನಾಟಕವನ್ನ ವೀಕ್ಷಿಸಿ ಪ್ರೋತ್ಸಾಹಿಸಬೇಕು ಎಂದರು.
ವಿಶೇಷವಾಗಿ ಇದೇ ಮುಂದಿನ ತಿಂಗಳು ಅಂದರೆ ಆಗಸ್ಟ್ 3ನೇ ತಾರೀಕು ಸಂಜೆ 6 ಗಂಟೆಯಿಂದ 2 ಗಂಟೆಯ ಕಾಲ ಒಂದು ವಿಶೇಷವಾದ ನಾಟಕವನ್ನು ಏರ್ಪಾಟು ಮಾಡಿದ್ದೀವಿ. ಈ ನಾಟಕದ ಹೆಸರು ಲಕ್ಷ್ಮಣ್ ತುಕಾರಾಮ್ ಬೋಲೆ ಅಂತ. ವಿಶೇಷವಾಗಿ ಇವ್ರ ಹೆಸರಲ್ಲಿ ಪುಸ್ತಕವನ್ನು ಬರೆದಿದ್ದಾರೆ ಸುರೇಶ್ ಅವರು. ಅದನ್ನು ನಾಟಕ ರೂಪದಲ್ಲಿ ನನ್ನ ಮಿತ್ರ ಆದಂಥ ಕಾಂತೇಶ್ ಅವರು ಶಿವಮೊಗ್ಗ ಅದನ್ನು ನಾಟಕ ರೂಪಕ್ಕೆ ತಂದಿದ್ದಾರೆ. ಸುಮಾರು 21 ಜನ ಶಿವಮೊಗ್ಗದಿಂದ ಅವತ್ತು ಬಂದು ಮೊದಲ ಪ್ರದರ್ಶನ ಜೈಲಿನಲ್ಲಿ, ಎರಡನೇ ಪ್ರದರ್ಶನ ಕುವೆಂಪು ಕಲಾಮಂದಿರದಲ್ಲಿ ಮಾಡ್ತಾರೆ.
ಸಾರ್ವಜನಿಕವಾಗಿ ಮಾಡ್ತಾರೆ.
ಇದು ವಿಶೇಷವಾದಂಥ ಸಾಮಾಜಿಕ ನಾಟಕ, ಪರಿವರ್ತನಾ ನಾಟಕ ಅಂತ ನಾನು ಹೇಳ್ಬೋದು. ಏನು ಲಕ್ಷ್ಮಣ್ ತುಕಾರಾಮ್ ಬೋಲೆ ಅವರು ಒಬ್ಬ ಉತ್ತಮ ಮನುಷ್ಯರಾಗಿದ್ದರು, ಸಾಮಾಜಿಕ ಮನುಷ್ಯರ ಕಾಳಜಿ ಇದ್ದರು. ಒಂದು ಘಟನೆ ನಡೆಯುತ್ತೆ, ಅವರು ಡಾಬಾದಲ್ಲಿ ಟೀ ಕುಡಿತಿರ್ಬೇಕಾದ್ರೆ ಅವಳು ಹುಡುಗಿಗೆ ಒಂದು 2-3 ಜನ ಗುಂಡಗಳು ತುಂಬ ಹಿಂಸೆ ಕೊಡ್ತಿರ್ತಾರೆ. ಆಗ ಅವಳು ಕೇಳ್ತಾರೆ, ನಿಮಗೆ ಇದನ್ನ ನೋಡಿ ಏನು ಅನ್ಸೋದೇ ಇಲ್ವಾ ಅಂಥೇಳಿ. ಆವಾಗ ಸಿಟ್ಟು ಬರುತ್ತೆ. ಪಕ್ಕದಲ್ಲಿ ಒಂದು ಬಾರ್ಬರ್ ಶಾಪ್ ಇರುತ್ತೆ, ಅಲ್ಲಿ ಹೋಗಿ ರೇಸರ್ ತೊಗೊಂಬಂದು ಇವನ ಮೇಲೆ ಅಟ್ಯಾಕ್ ಮಾಡಿ ಕಿವಿನೇ ಕಟ್ ಮಾಡಿ ಬಿದ್ದುಬಿಡುತ್ತೆ. ಅಲ್ಲಿಂದ ಅವರು ಪೊಲೀಸ್ನವರ ಮುಷ್ಟಿ ಇದರಲ್ಲಿ ಹಿಡಿದಲ್ಲೇ ಸಿಗ್ದಲ್ಲೇ ಓಡಾಡಿ ಒಂದು ಪಾಪಕ ಲೋಕಕ್ಕೆ ಹೋಗಿ ಮಾಡಬಾರ್ದು ಕೆಲಸವನ್ನು ಮಾಡ್ತಾರೆ. ಕೊಲೆ ಮಾಡಲ್ಲ ಮತ್ತು ಅತ್ಯಾಚಾರ ಮಾಡಲ್ಲ, ಬೇರೆ ಎಲ್ಲ ಮಾಡಿರ್ತಾರೆ. ಅವರಿಗೆ ಜೈಲು ವಾಸವಾಗುತ್ತೆ ಮಹಾರಾಷ್ಟ್ರದಲ್ಲಿ. ಅಲ್ಲಿ ಅವರಿಗೆ 7 ವರ್ಷ ಕಠಿಣ ಶಿಕ್ಷೆಯನ್ನು ಮಾಡ್ತಾರೆ. ಒಪ್ಕೊಂಡ್ಬಿಡ್ತಾರೆ, ನಾನು ಎಲ್ಲ ತಪ್ಪು ಮಾಡಿದರೆ ಏನು ಶಿಕ್ಷೆ ಕೊಟ್ಟರು ನಾನು ತಯಾರಾಗಿದ್ದೀನಿ. ಅಲ್ಲಿ ಹೋದ್ಮೇಲೆ ಅವರಿಗೆ ಬಾಳೆಕರ್ ಅಂತ ಒಬ್ಬರು ಇರ್ತಾರೆ, ಅಲ್ಲೇ ಜೈಲರ್ ಕೂಡ, ಜೈಲರಲ್ಲ ಅವರೊಬ್ಬ ಕೈದಿ ಕೂಡ. ಅವರು ಇಡೀ ಮಹಾತ್ಮ ಗಾಂಧಿ ಸಾಹಿತ್ಯವನ್ನು ಓದ್ತಾರೆ, ಇವ್ರಿಗೆ ಕೊಡ್ತಾರೆ. ಇವರು ಅದನ್ನು ಓದಿ ಮನಸ್ಸು ಪರಿವರ್ತನೆ ಆಗಿ ಉತ್ತಮವಾದ ಮನುಷ್ಯನಾಗ್ತಾರೆ. ಅಲ್ಲಿ ಹೋದ್ಮೇಲೆ ಎಲ್ಲ ಕೈದಿಗಳಿಗೆ ಸ್ನಾನ ಮಾಡಿಸೋದು, ಶೇವಿಂಗ್ ಮಾಡಿಸೋದು, ಲೆಟ್ರಿನ್ ತೊಳೆಯೋದು, ಬಾತ್ರೂಮ್ ತೊಳೆಯೋದು, ಬಟ್ಟೆ ತೊಳ್ಕೊಡೋದು, ಕಸ ಗುಡಿಸೋದು ಆಗಿ ಪರಿವರ್ತನೆ. ಇವರ ಉತ್ತಮ ಗುಣವನ್ನು ಜೈಲರ್ ಗಮನಿಸಿ ಸರ್ಕಾರ ಗಮನಕ್ಕೆ ತಂದಾಗ 7 ವರ್ಷದಿಂದ ಏನು ಕಠಿಣ ಶಿಕ್ಷೆ ಇತ್ತು 4 ವರ್ಷಕ್ಕೆ ತರ್ತಾರೆ.
ಆಗ ಇವ್ರು ಜೈಲಿಗೊಂದು, ಜೈಲರ್ಗೆ ಮತ್ತು ಜಡ್ಜಿಗೊಂದು ಪತ್ರ ಬರೀತಾರೆ. ನಾನು ಹೌದು ನಿಜ ಇದೆಲ್ಲ ತಪ್ಪನ್ನು ಮಾಡಿದ್ದೀನಿ, ಆ ತಪ್ಪಿಗೆ ನಾನು ನೀವೇನೇ ಶಿಕ್ಷೆ ಕೊಟ್ಟರು ಕೂಡ ತಯಾರಾಗಿದ್ದೀನಿ ಅಂತ. ಆಗ ಜಡ್ಜಿಗೂ ಕೂಡ ಮನಕರಸಿ 1 ವರ್ಷ 8 ತಿಂಗಳಿಗೆ ತರ್ತಾರೆ ಇವನ ಪರಿವರ್ತನೆ ನೋಡಿ. ಅದಾದಮೇಲೆ ಅವರು ಬಿಡುಗಡೆ ಆಗ್ತಾರೆ. ಬಿಡುಗಡೆ ಆದಮೇಲೆ ಅಪರಾಧವನ್ನು ದ್ವೇಷಿಸಬೇಡಿ, ಅಪರಾಧಿಯನ್ನು ದ್ವೇಷಿಸಿ, ಅಪರಾಧವನ್ನು ದ್ವೇಷಿಸಿ ಅಪರಾಧಿಯನ್ನು ಅಲ್ಲ ಅಂಥೇಳಿ ಆಶ್ರಯ ಒಂದು ಆಶ್ರಮಕ್ಕೆ ಹೋಗ್ತಾರೆ ಬಾಂಬೆದಲ್ಲಿ. ಅಲ್ಲಿ ಪುನಃ ಅವರಿಗೆ ಸಮಗ್ರವಾದಂಥ ಗಾಂಧೀಜಿಯ ಸಾಹಿತ್ಯ ಸಿಗುತ್ತೆ, ಅದು ಓದ್ತಾರೆ, ಇನ್ನೂ ಪರಿವರ್ತನೆ ಮಾಡ್ತಾರೆ. ಆಗ ಅವರು ಪ್ರಾರಂಭ ಮಾಡ್ತಾರೆ ಪ್ರತಿಯೊಂದು ಜೈಲುಗಳಿಗೆ ಹೋಗಿ ತನ್ನದೇ ಆದ ಉದಾಹರಣೆ ಕೊಟ್ಕೊಂಡು ಮನಪರಿವರ್ತನೆ ಮಾಡಲಿಕ್ಕೆ ಅವರು ಅಲ್ಲಿಂದ ಸುಮಾರು ಜನ ಮನಪರಿವರ್ತನೆ ಕೈದಿಗಳು ಕೂಡ ತಪ್ಪನ್ನು ಒಪ್ಕೊಂಡು ಬಿಟ್ಟಿದ್ದಾರೆ, ಶಿಕ್ಷೆಯನ್ನು ಅನುಭವಿಸೋರು ಕೂಡ ಕಡಿಮೆ ಆಗಿದೆ. ಆ ನಂತರ ಶಾಲಾ ಕಾಲೇಜುಗಳಿಗೆ ಎಲ್ಲಿ ಎಲ್ಲಿ ಕರೀತಾರೆ ಅಲ್ಲಿ ಹೋಗಿ ಇವರು ಭಾಷಣವನ್ನು ಮಾಡಿ ಪರಿವರ್ತನೆಯ ಒಂದು ಹರಿಕಾರರಾಗ್ಬಿಡ್ತಾರೆ. ಅವ್ರ ಬಗ್ಗೆನೇ ಒಂದು ಸಿನಿಮಾ ಬಂದಿದೆ, ಅವ್ರ ಬಗ್ಗೆನೇ ನಾಟಕ ಈಗ 5ನೇ ಪ್ರದರ್ಶನ. ಅವರಿಗೆ ಮಹಾರಾಷ್ಟ್ರ ಗೌರ್ಮೆಂಟ್ನವರು ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ. ಅವರು ವಾಪಸ್ ಹೋದ್ಮೇಲೆ ಬರೀತಾರೆ, ಏನೇನು ಯಾರ್ಯಾರಿಗೆ ಶಿಕ್ಷೆ ಕೊಟ್ಟಿದ್ರಲ್ಲ, ಹಪ್ತ ವಸೂಲು ಮಾಡಿದರು, ರೌಡಿಸಮ್ ಮಾಡಿದರು, ಬರೆದು ನಾನು ಈ ಥರ ಅಂತ ಪರಿಚಯ ಮಾಡಿಕೊಂಡು ತಪ್ಪು ಮಾಡಿದೆ, ತಪ್ಪಾಯಿತು, ನನ್ನ ಕ್ಷಮಿಸಿ ಅಂತ ಹೇಳ್ತಾರೆ. ಒಂದು 2-3 ಜನ ಇವರ ಒಳ್ಳೆ ತನಕ ಅವರಿಗೆ ಬಾ ನಾವೇ ನಿನ್ನ ಕೆಲಸ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ. ಸುನಂದ ಅಂತ ಹುಡುಗಿಯನ್ನು ಮದುವೆ ಆಗ್ತಾರೆ. ಆಕೆನ ಕೇಳ್ತಾರೆ ಮದುವೆ ಆಗ ಮೊದಲು, ನಾನು ಒಬ್ಬ ದೊಡ್ಡ ಅಪರಾಧಿ ಆಗಿದ್ದೆ, ತೊಂದರೆ ಇಲ್ಲ, ಈಗ ಒಳ್ಳೇದಾಗಿದೆಯಾ, ಒಳ್ಳೆ ಮನುಷ್ಯನಾಗಿದೆಯಾ, ಮನಮೆಚ್ಚಿ ಮದುವೆ. ಮೆಚ್ಚಿನ ನಾಗರಿಕರು ಈ ಉಚಿತ ಪ್ರವೇಶ ನೋಡಿ ನಮಗೆ ಪ್ರೋತ್ಸಾಹ ಕೊಡಬೇಕು. ನಾವು ಇವತ್ತು ಕೆ ಮೋಹನ್ ಗೌಡರು, ಕುಮಾರ್ ಅಧ್ಯಕ್ಷರು ಲಯನ್ಸ್ ಸಂಸ್ಥೆ, ಜಿ ರಮೇಶರು ಮಾಜಿ ಅಧ್ಯಕ್ಷರು, ಕಾರ್ಯದರ್ಶಿ ಗೋಪಿಕೃಷ್ಣ ಅವರು, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಆತ್ಮೀಯ ಸುಧೀರ್ MS ಅವರು ಕೂಡ ಸೇರಿದ್ದಾರೆ. ಇದು ಸಾನ್ನಿಧ್ಯವನ್ನು ಬಸವತತ್ವ ಪೀಠದ ಸ್ವಾಮೀಜಿಯವರು ವಹಿಸ್ಕೊಡ್ತಾರೆ, ಅವರೇ ಮಾರ್ಗದರ್ಶನ. ಅವರು ಆ ಸಿನಿಮಾವನ್ನು ನೋಡಿದ್ದಾರೆ. ಶಿವಮೊಗ್ಗದಲ್ಲಿ ಜಡ್ಜ್ ಕೂಡ ಅವರು ಇದನ್ನು ನೋಡಿದ್ದಾರೆ, ಎಲ್ಲರೂ ಕೂಡ ಪ್ರಶಂಸೆ ಮಾಡಿದ್ದಾರೆ. ಹಾಗೆ ಇದು ಒಳ್ಳೆಯ ಪರಿವರ್ತನಾ ಸಾಮಾಜಿಕ ನಾಟಕ, ಇದನ್ನು ಸಾರ್ವಜನಿಕ ಉಪಯೋಗಿಸ್ಕೋಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಪ್ರವೇಶ ಉಚಿತವಾಗಿದೆ ಅಂತ.